ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇದ್ದೀರಾ, ಮೋಸ್ಟ್ಲಿ ತಂಬ್ಲೈನನ್ನು ನೋಡಿ ನೀವೆಲ್ಲ ಈ ವಿಡಿಯೋನ ಓಪನ್ ಮಾಡಿ ನೋಡ್ತಾ ಇರ್ತೀರ. ತಂಬ್ಲೈನ್ ಏನಪ್ಪ ಅಂತಂದರೆ, ಈ ಪ್ರಾಜೆಕ್ಟಿನ ಬಜೆಟ್ 30 ಲಕ್ಷ, ಹೂಡಿಕೆದಾರರ ಸಂಖ್ಯೆ 10 ಮಂದಿ. ಯಾರು ಬೇಕಾದರೂ ಈ ಪ್ರಾಜೆಕ್ಟ್ನಲ್ಲಿ ಜಾಯಿನ್ ಆಗ್ಬೋದು. ಹೆಚ್ಚಿನ ವಿವರಗಳಿಗೆ ವಿಡಿಯೋ ನೋಡಿ. ಅಲ್ಲಿ ಇನ್ನೂ ಒಂದು ಕಾಲಮ್ ಹಾಕ್ಬೋದಾಗಿತ್ತು. ಏನಪ್ಪ ಅಂತಂದರೆ, ಪ್ರಖ್ಯಾತ ನಟ, ನಟಿ ಮತ್ತು ತಂತ್ರಜ್ಞರ ಸಮ್ಮಿಲನ ಈ ಪ್ರಾಜೆಕ್ಟಲ್ಲಿರುತ್ತೆ. ಸೊ ಅದನ್ನು ಹಾಕ್ಬೋದಾಗಿತ್ತು. ಸೊ ಏನಪ್ಪ ಅಂತಂದರೆ, ಅಕ್ಷರಗಳು ತುಂಬ ಸಣ್ಣದಾಗಿ ಕಂಡಾಗ ಆ ತಂಬ್ಲೈನ್ ಗೋಚರವಾಗೋದಿಲ್ಲ ಅನ್ನೋ ಒಂದು ಇದರಿಂದ ಈ 4 ಲೈನನ್ನು ಹಾಕಿದ್ದೀನಿ. ಆದರೆ ಪೂರ್ತಿ ವಿವರಗಳು ಈ ವಿಡಿಯೋದಲ್ಲಿರುತ್ತೆ. ಏನಪ್ಪ ಅಂತಂದರೆ, ಸೊ ನೀವು ಈ ಪ್ರಾಜೆಕ್ಟಿನ ಬೆಲೆ 30 ಲಕ್ಷ ಅಂತಂದಾಗ ತಕ್ಷಣ ನಿಮಗೊಂದು ಯೋಚನೆ ಹೊಳಿಬೋದು. ಏನಪ್ಪ ಅಂತಂದರೆ, ಸರ್ ನೀವು 6 ಲಕ್ಷದಲ್ಲೂ ಸಿನಿಮಾ ಮಾಡಿದ್ದೀರಾ, 10 ಲಕ್ಷದಲ್ಲೂ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋವನ್ನು ಹಾಕಿದ್ದೀರಾ, ಆದರೆ ಈಗ ಸಡನ್ನಾಗಿ ಒಂದು 30 ಲಕ್ಷ ಅಂತ ಇದ್ದೀರಲ್ಲ. ಹೌದು, 5ರಲ್ಲೂ ಮಾಡ್ಬೋದು, 6ರಲ್ಲೂ ಮಾಡ್ಬೋದು, 10ರಲ್ಲೂ ಮಾಡ್ಬೋದು, 30ರಲ್ಲೂ ಮಾಡ್ಬೋದು. ಏನಪ್ಪ ಅಂತಂದರೆ, ಈಗ ಒಂದು ಬೇಳೆ ಬಹಳಷ್ಟನ್ನು ಹಾಕಿ ಸಾಂಬಾರು ಮಾಡಿದಾಗ ಬೇಳೆ ಒಂದು ಗಟ್ಟಿಯಾಗಿರುತ್ತೆ, ಸಾಂಬಾರು ಅನ್ನೋದು ಒಂದು ಗಟ್ಟಿಯಾಗಿರುತ್ತೆ. ಮಸಾಲೆ ಜಾಸ್ತಿ ಹಾಕಿ ಮಾಡಿದಾಗ ಸಾಂಬಾರು ಗಟ್ಟಿಯಾಗಿರುತ್ತೆ. ಇಲ್ಲ ಅಂದರೆ ತಿಳಿ ಸಾರು, ಉಪ್ಪಿರೋದಿಲ್ಲ, ಖಾರ ಇರೋದಿಲ್ಲ. ಆದರೂ ಒಮ್ಮೊಮ್ಮೆ ಒಂದು ಈ ತಿಳಿ ಸಾಂಬಾರು ಎಷ್ಟೋ ರುಚಿಯಾಗಿರುತ್ತೆ. ಅಂದರೆ ಹಿಟ್ಟೆಷ್ಟಿದೆಯೋ ಅದಕ್ಕೆ ತಕ್ಕಂತೆ ರೊಟ್ಟಿ ಮಾಡ್ಬೋದು. ಸೊ ನಾನು ಯೋಚನೆ ಮಾಡಿದೆ, ನಾವು 6 ಲಕ್ಷದಲ್ಲಿ ಸಿನಿಮಾ ಮಾಡುವಾಗ ಏನು ಎಕ್ವಿಪ್ಮೆಂಟ್ಸ್ ಬಳಸ್ತೀವಿ, ಯಾವ ಕಲಾವಿದರನ್ನ ಬಳಸ್ತೀವಿ, 10 ಲಕ್ಷದಲ್ಲಿ ಮಾಡುವಾಗ ಯಾವ ಕ್ಯಾಮರಾ ಮತ್ತು ಯಾವ ಎಕ್ವಿಪ್ಮೆಂಟ್ಸು ಮತ್ತು ಯಾವ ಕಲಾವಿದರನ್ನ ಬಳಸ್ತೀವಿ, ಅದರ ಬಿಸ್ನೆಸ್ ಹೇಗೆ, ಅದರ ಪ್ರಮೋಷನ್ ಹೇಗೆ, ಈ ಥರ ಎಲ್ಲ ಯೋಚನೆ ಮಾಡಿದಾಗ ಒಂದು 30 ಲಕ್ಷದಲ್ಲಿ ಒಂದು ಒಳ್ಳೆಯ ಸಬ್ಜೆಕ್ಟನ್ನು ಮಾಡಬೇಕು ಅಂತ ಒಂದು ನಿರ್ಣಯ ತಗೊಂಡು ಒಂದಷ್ಟು ಜನ ಸಹ ನಿರ್ಮಾಪಕರನ್ನ ಒಗ್ಗೂಡಿಸಿ ಮಾಡೋಣ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ನಾನು ಬಹಳಷ್ಟು ಕಥೆಗಳನ್ನು ನನ್ನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಒಂದು ಸೊಳ್ಳೆಯ ಕಥೆ ಹೇಳಿದ್ದೀನಿ, ಒಂದು ಕ್ಲೈಮ್ಯಾಕ್ಸ್ ಅಂತ ಒಂದು ಸಬ್ಜೆಕ್ಟ್ ಹೇಳಿದ್ದೀನಿ, ದೃಶ್ಯ ಕಥೆಯನ್ನು ಸಂಪೂರ್ಣವಾಗಿ ವಿವರಿಸಿ ಹೇಳ್ಬಿಟ್ಟಿದ್ದೀನಿ. ಈ ಥರ ಸುಮಾರು ಒಂದು 5-6 ಕಥೆಗಳನ್ನು ನನ್ನ ಸಬ್ಜೆಕ್ಟಲ್ಲಿ ನಾನು ವಿವರವಾಗಿ ತಿಳಿಸಿ ಹೇಳಿದ್ದೀನಿ. ಆದರೆ ಈ ಕಥೆಯನ್ನು ಮಾತ್ರ ಹೇಳೋದಿಲ್ಲ, ಯಾಕಂತಂದರೆ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ತುಂಬ ಡಿಫ್ರೆಂಟ್. ಒಂದು 5-5 ಸೀನಿಗೂ ಒಂದೊಂದು ಟ್ವಿಸ್ಟ್, ಕೊನೆಯವರೆಗೂ ಏನಾಯಿತು ಈ ಸಂಘಟನೆ, ಯಾಕೆ ಈ ಥರ ಎಲ್ಲ ಆಯಿತು, ಒಂದು ಪ್ರಾರಂಭದಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ, ಆ ಘಟನೆ ಯಾಕೆ ನಡೀತು, ಒಂದಷ್ಟು ಜನ ಸಾಯ್ತಾರೆ, ಯಾಕೆ ಸತ್ರು, ಯಾರು ಕೊಂದರು, ಅನ್ನೋದು ಗೊತ್ತಾಗೋದೇ ಕ್ಲೈಮ್ಯಾಕ್ಸಲ್ಲಿ. ಆ ಥರ ಒಂದು ಟ್ವಿಸ್ಟ್ ಇರೋವಂಥ ಒಂದು ಸಬ್ಜೆಕ್ಟನ್ನು ವಿತ್ ಸ್ಕ್ರಿಪ್ಟ್ ಸಮೇತ ರೆಡಿ ಮಾಡಿದ್ದೀನಿ. ಇದಕ್ಕೆ ಒಂದಷ್ಟು ಬಜೆಟ್ ಅಂತ ಅಂದ್ಕೊಂಡಾಗ ಅದನ್ನು ಮಾಡ್ಬೋದು. ಎಲ್ಲ ಹೊಸ ಕಲಾವಿದರನ್ನ, ಹೊಸ ಟೆಕ್ನಿಷಿಯನ್ಸ್ ಇಟ್ಕೊಂಡು Sony A7R3, Blackmagic pocket camera, ಈ ಥರ ಒಂದು ಕ್ಯಾಮ್ರಾಗಳನ್ನ ಬಳಸ್ಕೊಂಡು ತುಂಬ ಸಣ್ಣ ಬಜೆಟಲ್ಲೇ ನಾನು ಮಾಡ್ಬೋದಾಗಿತ್ತು. ಆದರೆ ಇಂಥ ಒಂದು ಒಳ್ಳೆಯ ಸಬ್ಜೆಕ್ಟಿಗೆ ಒಂದಷ್ಟು ಸೀನಿಯರ್ ಆರ್ಟಿಸ್ಟ್ ಜೊತೆಗೂಡಿದಾಗ, ಇಂಡಸ್ಟ್ರಿಯಲ್ಲಿ ಒಂದು ನೇಮ್ ಮಾಡಿರೋ ಒಂದು ಟೆಕ್ನಿಷಿಯನ್ಸ್ ಜೊತೆಗೂಡಿದಾಗ ಆ ಪ್ರಾಜೆಕ್ಟ್ ಒಂದು ಸಕ್ಸಸ್ ಆಗಿಬಿಡುತ್ತೆ ಮತ್ತು ಒಂದು ಬಿಸ್ನೆಸ್ ಪರವಾಗಿ ನಮಗೆ ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತಂದರೆ, ಒಂದು 30 ಲಕ್ಷ ರೂಪಾಯಿ ಬಜೆಟಲ್ಲಿ ಈ ಸಿನಿಮಾವನ್ನು ಮಾಡೋಣ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೆ. ಈ 30 ಲಕ್ಷ ರೂಪಾಯಿ ಯಾರು ಹಾಕೋದು? ಇನ್ವೆಸ್ಟ್ಮೆಂಟ್ ಮಾಡೋಂಥವ್ರು ಪ್ರೊಡ್ಯೂಸರ್ ಆಗಿರ್ತಾರೆ. ಆದರೆ ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಅಂದರೆ, ನಾನು ಹೇಳಿದ್ದೀನಲ್ವ, ಸೊ ಹೂಡಿಕೆದಾರರ ಸಂಖ್ಯೆ 10 ಮಂದಿ. 10 ಮಂದಿಯನ್ನು ಹಾಕ್ಕೊಂಡು ಹ್ಯಾಕ್ ಮಾಡ್ತೀವಪ್ಪ ಅಂತಂದರೆ, ಈ 30 ಲಕ್ಷ ರೂಪಾಯಿ ಟೋಟಲ್ ಒಂದು ಬಜೆಟನ್ನು ಒಂದು 10 ಜನ ಶೇರ್ ಮಾಡಿಕೊಂಡಾಗ ಯಾರಿಗೂ ಬರ್ಡನ್ ಇರೋದಿಲ್ಲ. ಬಹಳಷ್ಟು ಜನಕ್ಕೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವು ಬರಬೇಕು, ಏನೋ ಒಂದು ಮಾಡಬೇಕು ಅಂತ ಆಸಕ್ತಿ ಇರುತ್ತೆ, ನಿರ್ಮಾಣ ಮಾಡಬೇಕು ಅಂತ ಕೂಡ ಒಂದು ಕೆಲವರಿಗೆ ಆಸಕ್ತಿ ಇರುತ್ತೆ. ಆದರೆ ಸಿನಿಮಾ ಮಾಡೋಕ್ಕೆ ಈಗ 30 ಲಕ್ಷ ರೂಪಾಯಿ ಅಂದಾಗ ಆ 30 ಲಕ್ಷ ರೂಪಾಯಿನ ಒಬ್ಬರೇ ಹಾಕೋಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ ಈ 10 ಮಂದಿ ತಲಾ ಒಬ್ಬೊಬ್ಬರು 3-3 ಲಕ್ಷವನ್ನು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ನಾವು ಮಾಡಿದಾಗ ಅವಾಗ ಕಷ್ಟ ಅನಿಸೋದಿಲ್ಲ. ಸರ್ 3 ಲಕ್ಷ ಕಷ್ಟ ಅಲ್ವಾ ಅನಿಸ್ಬೋದು. ಆದರೆ ಒಂದು 30 ಲಕ್ಷ ರೂಪಾಯಿ ಒಬ್ಬರೇ ಹಾಕ ಆ ವಿಧಾನವನ್ನು ನೋಡಿದಾಗ 30 ಲಕ್ಷಕ್ಕೂ 3 ಲಕ್ಷಕ್ಕೂ 30 ಲಕ್ಷ ಒಬ್ಬರೇ ಹಾಕಬೇಕಂದ್ರೆ ಕಷ್ಟ. ಆ ಕಷ್ಟಕ್ಕೆ ನಾವು ಟ್ಯಾಲಿ ಮಾಡಿದಾಗ 3 ಲಕ್ಷ ಹಾಕುವಂಥದ್ದು ಕಷ್ಟ ಏನಲ್ಲ. ಕೆಲವರು ಒಂದು 5 ಲಕ್ಷ ಹಾಕ್ಸಿದ್ರು, 10 ಲಕ್ಷ ಹಾಕ್ತೀವಿ ಸರ್ ಮಾಡೋಣ ಅನ್ನೋರು ಇರ್ತಾರೆ. ಅಂಥವ್ರಿಗೊಂದು 3 ಲಕ್ಷ ಹಾಕಿ ಸರ್ ಅಂತಂದಾಗ ಅವ್ರು ಈಸಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಹಾಗಾಗಿ ಒಂದು 10 ಜನ ನಿರ್ಮಾಪಕರು ಒಗ್ಗೂಡಿ ತಲಾ ಒಂದು 3-3 ಲಕ್ಷವನ್ನು ಹಾಕ್ಕೊಂಡು ಈ ಒಂದು ಪ್ರಾಜೆಕ್ಟನ್ನು ಮಾಡೋಣ ಅನ್ನೋ ಉದ್ದೇಶದಿಂದ ನಾನೇನು ಮಾಡಿದೆ ಅಂತಂದರೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡಿದ ಪ್ರತಿಯೊಬ್ಬರ ಹೆಸರು ನಿರ್ಮಾಪಕರು ಅಂತ ಬರುತ್ತೆ. ಫಿಲಿಮ್ ಚೇಂಬರ್ನಲ್ಲಿ ಒಂದು ಜಾಯಿಂಟ್ ಅಕೌಂಟಲ್ಲಿ ಒಂದು ಡೀಡ್ ಮಾಡಿಸಿ, ಸೊ ನಾವು ನಿರ್ಮಾಪಕರು ಹೆಸರನ್ನು ಅಲ್ಲಿ ನಮೂದೆ ಮಾಡಿ ಒಂದು ಅಗ್ರಿಮೆಂಟ್ ಸಮೇತ ಮಾಡಿಕೊಂಡು ನಾವು ಮಾಡಲಾಗುತ್ತೆ. ಎರಡನೇದಾಗಿ ಏನಪ್ಪ ಅಂತಂದರೆ, ಈ ಚಿತ್ರದಲ್ಲಿ ಸರ್ ನೀವು ಹೇಳಿದ್ರ ಪ್ರಖ್ಯಾತ ಕಲಾವಿದರು, ತಂತ್ರಜ್ಞರು ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಹೌದು, ಈಗಾಗಲೇ ಸುಮನ್ ಸರ್ ಜೊತೆ ಮಾತಾಡಿದ್ದೀನಿ, ರಂಗಾಯಣ ರಘು ಸರ್ ಜೊತೆ ಮಾತಾಡಿದ್ದೀನಿ, ಅವಿನಾಶ್ ಸರ್ ಜೊತೆ ಮಾತಾಡಿದ್ದೀನಿ, ಶೋಭರಾಜ್ ಸರ್ ಜೊತೆ ಮಾತಾಡಿದ್ದೀನಿ. ಹಾಗೆ ಬಾಹುಬಲಿಯಲ್ಲಿ ಕಾಲಿಕೆಯ ಪ್ರಭಾಕರ್ ಅಂತ ಕನ್ನಡದಲ್ಲೂ ಒಂದಷ್ಟು ಮೂವೀಸ್ ಮಾಡಿದ್ರು, ಶಿವಣ್ಣನ ಜೊತೆ ಎಲ್ಲ ಮಾಡಿದ್ರು, ಅವ್ರನ್ನೂ ಸಮೇತ ಮಾತಾಡಿದ್ದೀನಿ. ಹಾಗೆ ಮ್ಯೂಸಿಕ್ ಡೈರೆಕ್ಟ್ರಾಗಿ ನಮ್ಮ ಅನಿರುದ್ಧ ಶಾಸ್ತ್ರಿ ಅವರನ್ನು ನಾನು ಮಾತಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇದಕ್ಕೆ ಸಾಹಸ ನಿರ್ದೇಶಕರಾಗಿ ನಮ್ಮ ಥ್ರಿಲ್ಲರ್ ಮಂಜು ಮಾಸ್ಟರ್ ಅವರನ್ನ ಸಮೇತ ಸಂಪರ್ಕದಲ್ಲಿ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಕ್ಯಾಮ್ರಾಮನ್ ಆಗಿ ನಾಗೇಂದ್ರ ಕುಮಾರ್ ಅಂತ ಹೇಳ್ಬಿಟ್ಟು ಹೈದ್ರಾಬಾದ್ನವರು, ಅವರು ಆಲ್ರೆಡಿ ನಿರ್ದೇಶಕನಾಗಿ ಕೆಲಸ ಮಾಡಿದ್ರು. ಆಮೇಲೆ ಛಾಯಾಗ್ರಾಹಕರಾಗಿ ತುಂಬ ಸುಮಾರು 250 ಸಿನಿಮಾಗಳನ್ನು ಮಾಡಿದ್ದಾರೆ. ಅಂಥ ಒಬ್ಬ ಛಾಯಾಗ್ರಾಹಕರನ್ನು ಸಮೇತ ಮಾತಾಡಿ ಇಟ್ಕೊಂಡಿದ್ದೀವಿ. ಇನ್ನು ಉಳಿದ ತಂತ್ರಜ್ಞರು ನಿಮಗೆ ಎಡಿಟರು ಮತ್ತು ಲಿರಿಕ್ಸ್ ರೈಟರು, ಈ ಥರ ಎಲ್ಲ ಪ್ರಾಜೆಕ್ಟು ಎಲ್ಲ ಓಕೆ ಅಂದ್ಕೊಂಡ ತಕ್ಷಣ ಎಲ್ಲ ಟೆಕ್ನಿಷಿಯನ್ಸು ಮತ್ತು ಇನ್ನು ಉಳಿದಂಥ ಕಲಾವಿದರ ಆಯ್ಕೆಯನ್ನು ಸಮೇತ ನಡೆಯುತ್ತೆ. ಈ ಥರ ಒಂದು ದೊಡ್ಡ ದೊಡ್ಡ ಕಲಾವಿದರನ್ನು ಹಾಕ್ಕೊಂಡು ಒಳ್ಳೆಯ ಟೆಕ್ನಿಷಿಯನ್ಸ್ ಇಟ್ಕೊಂಡು ರೆಡ್ ಅಲಾಕ್ಸಾ ಅಂತ ಒಂದು ಕ್ಯಾಮ್ರಾವನ್ನು ನಾವು ಬಳಸಿ ಸಿನಿಮಾ ಮಾಡುವಾಗ ಹಾಕಿರೋ ಒಂದು ಬಜೆಟನ್ನು ಅದು ನಾವು ಮಾಡ್ತಿರೋದು 30 ಲಕ್ಷ. ಈ ಥರ ದೊಡ್ಡ ಕಲಾವಿದರನ್ನು ಹಾಕಿ ಸಮೇತ ನಾವು ಮಾಡ್ತಿರೋದು 30 ಲಕ್ಷ. ಯಾಕೆಂತಂದರೆ ಈ ಕಲಾವಿದರು ಮತ್ತು ನಮ್ಮ ನಡುವೆ ಇರೋ ಒಂದು ವಿಶ್ವಾಸ, ಪ್ರೀತಿ, ವಿಶ್ವಾಸ. ಆಮೇಲೆ ಒಂದು ಸ್ಕ್ರಿಪ್ಟನ್ನು ಮಾಡುವಾಗ ಯಾವ್ಯಾವ ಕಲಾವಿದರನ್ನ ಎಷ್ಟು ದಿನ ಬಳಸ್ಕೊಳ್ತೀವಿ, ಟೋಟಲ್ ಈ ಸಿನಿಮಾವನ್ನು ಎಷ್ಟು ದಿನದಲ್ಲಿ ಮಾಡ್ತೀವಿ ಅನ್ನೋದ್ರ ಮೇಲೆ ಒಂದು ಬಜೆಟ್ ಕ್ಯಾಲ್ಕುಲೇಷನ್ ಸಮೇತ ನಾವು ಹಾಕ್ಕೊಳ್ತೀವಿ. ಒಂದು ಪ್ರೀ ಪ್ಲ್ಯಾನಿಂಗನ್ನು ಮಾಡ್ಕೊಳ್ತೀವಿ. ಆ ಪ್ರೀ ಪ್ಲ್ಯಾನಿಂಗ್ ಮಾಡ್ಕೊಂಡ ಒಂದು ವಿಧಾನ ಇದೆಯಲ್ಲ, ಈ ವಿಧಾನದಿಂದಲೇ ನಾನು ಒಂದು 30 ಲಕ್ಷ ರೂಪಾಯಿನಲ್ಲಿ ಈ ಒಳ್ಳೆ ಪ್ರಾಜೆಕ್ಟನ್ನು ನಾನು ಮಾಡ್ಬೋದು ಅಂತ ಒಂದು ಗೆಸ್ ಮಾಡಿ ನಾನೇನು ಮಾಡಿದೆ, ಈ ವಿಡಿಯೋನ ಮಾಡಿ ಒಂದು 30 ಲಕ್ಷ ರೂಪಾಯಿ ಪ್ರಾಜೆಕ್ಟು 10 ಮಂದಿ ಷೇರುದಾರರು ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರೇ ಈ ಪ್ರಾಜೆಕ್ಟ್ಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್, ಸಿದ್ಧರಾಗಿದ್ದೀವಿ ಅಂತ ಅಂದರೆ ಒಂದು ಕಡೆ ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಮಾತಾಡಿ ಆ ಒಂದು ಪ್ರಾಜೆಕ್ಟ್ ಏನು, ಯಾವ್ಯಾವ ಕಲಾವಿದರು, ಯಾವ್ಯಾವ ಟೆಕ್ನಿಷಿಯನ್ಸು, ಸಬ್ಜೆಕ್ಟ್ ಏನು, ಇದೆಲ್ಲವನ್ನು ಡಿಸ್ಕಷನ್ ಮಾಡಿ ಆಮೇಲೆ ಈ 10 ಮಂದಿ ಒಗ್ಗೂಡಿದ ಮೇಲೆ ನಾವು ಫಿಲಿಮ್ ಚೇಂಬರ್ನಲ್ಲಿ ರಿಜಿಸ್ಟ್ರೇಷನನ್ನು ಮಾಡಿಸಿ ಆ ನಂತರ ಸ್ಟೆಪ್ ಬೈ ಸ್ಟೆಪ್ ಶೂಟಿಂಗನ್ನು ಮುಗಿಸಿ ಬಿಡುಗಡೆ ಹಂತಕ್ಕೆ ತರೋಣ. ಆಮೇಲೆ ಇದು ಅಷ್ಟೇ, ಏನಪ್ಪ ಅಂತಂದರೆ 30 ಲಕ್ಷ ರೂಪಾಯಿ ಸಿನಿಮಾ ಮುಗಿಯುತ್ತೆ ಸರ್, ಮತ್ತೆ ರಿಲೀಸ್ಗೆ ಇಲ್ಲ. ಇದು 20 ಲಕ್ಷದಲ್ಲಿ ಟೋಟಲ್ ಸಿನಿಮಾವನ್ನು ಚಿತ್ರೀಕರಣ ಮಾಡಿ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮಾಡಿ, ಸೆನ್ಸಾರ್ ಸರ್ಟಿಫಿಕೇಟನ್ನು ಕಡ್ಕೊಂಡು ಇನ್ನು 10 ಲಕ್ಷ ರೂಪಾಯಿನ ರಿಲೀಸ್ಗೋಸ್ಕರ ಪ್ಲಾನಿಂಗ್ ಇಟ್ಕೊಂಡಿದ್ದೀವಿ. ಯಾಕಂದರೆ ಮತ್ತೆ ಸಿನಿಮಾ ಬಿಡುಗಡೆ ಆಗದಿದ್ದರೆ TV rights ಹೋಗೋದಿಲ್ಲ, OTTಗೆ ಹೋಗೋದಿಲ್ಲ, ಸಿನಿಮಾ ಬಿಡುಗಡೆ ಆಗಲೇ ಇಲ್ಲ ಅನ್ನೋ ಒಂದು ಕೊರಗು ಎಲ್ಲರನ್ನೂ ಕಾಡ್ತಾ ಇರ್ತದೆ. ಆದ್ದರಿಂದ ನಾವೇನು ಮಾಡ್ತೀವಿ, ಒಂದು 20ರಲ್ಲಿ ಸಿನಿಮಾ ಮುಗಿಸಿ 10ನ್ನು ಸಿನಿಮಾ ರಿಲೀಸ್ಗೋಸ್ಕರ, ಪ್ರಮೋಷನ್ ಮತ್ತು ರಿಲೀಸ್ಗೋಸ್ಕರ ಪ್ಲಾನ್ ಮಾಡಿಕೊಂಡು ಹೇಗಾದರೂ ಮಾಡಿ ಹಾಕಿರೋ ಬಜೆಟನ್ನು ಒಂದು ರಿಟರ್ನ್ ಪಡೆಯೋ ಥರ ನಾವೊಂದು ಸಿನಿಮಾವನ್ನು ಮಾಡೋಣ. ಹಾಗಾಗಿ ಒಂದು 3 ಲಕ್ಷ ರೂಪಾಯಿ ತಲಾ ಒಂದು 3 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾ ಇರೋಂಥ ಈ ಪ್ರಾಜೆಕ್ಟಿಗೆ ನಾವು ಒಂದು ಶೇರ್ ಹಾಕ್ತೀವಿ ಸರ್, ಹಾಕಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಮೂಡಿದ್ರೆ, ನಮ್ಮ ಒಂದು ಪ್ರಾಜೆಕ್ಟ್ ಮೇಲೆ ನಿಮಗೊಂದು ಕಾನ್ಫಿಡೆನ್ಸ್ ಇದ್ದರೆ, ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಸಂಪರ್ಕ ಮಾಡಿ ಒಂದು ಡಿಸ್ಕಷನ್ ಮಾಡೋಣ, ಒಂದು ಕಡೆ ಸೇರೋಣ, ಡಿಸ್ಕಷನ್ ಮಾಡೋಣ.
ಒಂದು ಪ್ರಾಜೆಕ್ಟನ್ನು ನೀಟಾಗಿ ಮಾಡ್ಕೊಂಡು ಹೋಗೋಣ. ಮತ್ತೊಮ್ಮೆ ಆಲೋಚನೆ ಮಾಡಿ, ಒಬ್ಬರೇ 30 ಲಕ್ಷ 40 ಲಕ್ಷ ಹಾಕಿ ಒಂದು ಸಿನಿಮಾ ಮಾಡ್ಬೋದು. ಒಂದು 10 ಮಂದಿ ಆ 40 ಲಕ್ಷವನ್ನು ಡಿವೈಡ್ ಮಾಡಿಕೊಂಡಾಗ, 30 ಲಕ್ಷವನ್ನು ಡಿವೈಡ್ ಮಾಡಿಕೊಂಡಾಗ 3-3 ಲಕ್ಷ ಆಗುತ್ತೆ. ಇಲ್ಲಿ ನಾನು ಮಾಡ್ತಾ ಇರೋ ಪ್ರಾಜೆಕ್ಟ್ ಸಿನಿಮಾ ಸೋತರೂ ನಿರ್ಮಾಪಕ ಸೋಲ್ಬಾರ್ದು, ಹಾಕಿರೋ ಬಜೆಟ್ ಈಸಿಯಾಗಿ ಬರಬೇಕು. ನೀವು ಕೇಳ್ಬೋದು, ಸರ್ ಸಿನಿಮಾ ಫ್ಲಾಪ್ ಆಗೋಯ್ತು, ನಾವು ಹಾಕಿರೋ 3 ಲಕ್ಷ ನೀರು ಪಾಲೇನಾ ಅಂತ. ಇಲ್ಲ, ಆ 3 ಲಕ್ಷಕ್ಕೆ ನಾನು ಹಾಮಿ ಕೊಡ್ತೀನಿ, ನಿಮ್ಮ ಬಜೆಟನ್ನು ನಾನು ರಿಟರ್ನ್ ಮಾಡ್ತೀನಿ. ಆದರೆ ಈ ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ, ಒಂದು ಕಾನ್ಫಿಡೆನ್ಸ್, ಒಂದು ಧೈರ್ಯ ನಮ್ಮೆಲ್ಲರಲ್ಲೂ ಇರಲಿ ಅಂತ ಕೇಳ್ಕೊಳ್ತಾ, ಇನ್ನು ಹೆಚ್ಚಿನ ವಿವರಗಳಿಗಾಗಿ ಇದೇ ವಿಡಿಯೋದಲ್ಲಿ ನನ್ನ ಕೊನೆಯಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಮಾತಾಡೋಣ, ತೊಂದರೆ ಏನಿಲ್ಲ. ಒಂದು ಟೀಮ್ ವರ್ಕ್ ಆಗಿ ಈ ಸಿನಿಮಾವನ್ನು ಮಾಡಿ ಗೆಲ್ಲೋಣ. ವಂದನೆಗಳೊಂದಿಗೆ ನಿಮ್ಮ ಗಾಂಧಿ.